ಜಿಲ್ಲಾ ಆಪ್ ಕಾಮ್ಸ್ನಲ್ಲಿ ಹಣ್ಣುಗಳ ಬೆಲೆಗಳನ್ನು ಹೆಚ್ಚು ದರ ನಿಗದಿ ಮಾಡಿ ವ್ಯಾಪಾರ ಮಾಡುತ್ತಿದ್ದನ್ನು ತೀಳಿದ ಶ್ರೀನಿವಾಸ್ ಗೋಪಾಲಪುರ ಎಂಬುವವರು ದೂರು ನೀಡಿದ್ದು ನೌಕರರ ವಿರುದ್ಧ ಕ್ರಮ ಕೈಗೊಂಡು ಬೇರೆ ಮಳಿಗೆಗೆ ವರ್ಗಾವಣೆ ಮಾಡಲಾಗಿದೆ ಎಂದು ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರದೀಪ್ ಮಾಧ್ಯಮಗಳಿಗೆ ತಿಳಿಸಿದರು. ಆಪ್ಕಾಮ್ಸ್ನಲ್ಲಿ ಭ್ರಷ್ಟಾಚಾರ ಇದ್ದು ಸಂಸ್ಥೆಯಿಂದ ಆಮದು ಮಾಡಿಕೊಳ್ಳುವ ಹಣ್ಣುಗಳಿಗೆ ಸಂಸ್ಥೆ ನಿಗದಿ ಮಾಡಿದ ದರಗಳಿಗಿಂತ ಹೆಚ್ಚಿನ ದರ ನಿಗದಿ ಮಾಡುವುದು ತಪ್ಪು, ಮುಂದೆ ಇಂತಹ ತಪ್ಪುಗಳು ನಡೆಯದಂತೆ ಎಚ್ಚರ ವಹಿಸಲಾಗುವುದು ಎಂದು ತಿಳಿಸಿದರು.
ತಿಳಿದಿರುವ ಹಾಗೆಯೇ ನಮ್ಮ ಸಾಮಾಜಿಕ ಕಾರ್ಯಕರ್ತ ಶ್ರೀನಿವಾಸ್ ಅವರು ಒಂದು ದೂರರ್ಜಿ ಕೊಟ್ಟಿದ್ದರು. ನಮ್ಮ ಆಟಿಕೆ ಜೊತೆ ಭವನದ ಆಪ್ಕಾಮ್ಸ್ಗಳಲ್ಲಿ ಯಾವುದೇ ರೀತಿಯ ದರಪಟ್ಟಿನ ಪ್ರದರ್ಶನ ಮಾಡಲ್ಲ, ಎಂಪ್ಲಾಯೀಸು ಜಾಸ್ತಿ ರೇಟ್ಗೆ ಹಣ್ಣುಗಳನ್ನ ಮಾರಾಟ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಆ ನಿಟ್ಟಿನಲ್ಲಿ ಈಗ ಎಲ್ಲ ನಮ್ಮ ಎಂಪ್ಲಾಯೀಸು ಕೂಡ ನಾವು ಒಂದು ನೋಟಿಸ್ನ ಸರ್ವ್ ಮಾಡಿ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಹೆಚ್ಚಿನ ರೀತಿಯಲ್ಲಿ ಅದನ್ನು ಮಾರಾಟ ಮಾಡೋಂಗಿಲ್ಲ. ಯಾವ ಎಲ್ಲ ಅಂಗಡಿಗಳಲ್ಲೂ, ಎಲ್ಲ ಮಳಿಗೆಗಳಲ್ಲೂ ಕೂಡ ಕಂಪಲ್ಸರಿ ಬೋರ್ಡನ್ನ, ಅಂದರೆ ದರಪಟ್ಟಿನ ಪ್ರದರ್ಶನ ಮಾಡಬೇಕು. ಅದೇ ಪ್ರಕಾರ ವ್ಯಾಪಾರ ವಹಿವಾಟು ನಡೆಸಬೇಕು ಅಂತ ನಾವು ರೈಟಿಂಗಲ್ಲಿ ಆಗಲೇ ಡೈರೆಕ್ಷನ್ ಕೊಟ್ಟಿದ್ದೀವಿ. ಈಗ ಎಲ್ಲರೂ ಕೂಡ ಆ ನಿಟ್ಟಿನಲ್ಲಿ ಕ್ರಮ ವಹಿಸಿದ್ದಾರೆ.